ಅಂದ್ರೆ ಈ Sukhibhava ಅನ್ನೋ ಟೈಟಲ್ಲೇ ತುಂಬಾ ಪಾಸಿಟಿವ್ ವೈಬ್ಸ್ ಕೊಡುತ್ತೆ. ಅಂದ್ರೆ ನನ್ನ ಪ್ರಕಾರ ನಾನೊಂದು ಎರಡು ಜನ್ರೇಷನ್ ಹಿಂದೆ ಹುಟ್ಟಬೇಕಾಗಿತ್ತು ಅನಿಸ್ತದೆ. ಅಂದ್ರೆ ಲವ್ ಅಂದ್ರೆ ನನ್ನ ಪ್ರಕಾರ ಪ್ಯೂರಿಟಿ ಅಥವಾ ಒಂದು ಎಮೋಷನ್ನು. ಗಣೇಶ್ ಅವ್ರು ಸ್ಟಾರ್ಟಿಂಗಿಂದ ನಗ್ಸ್ಕೊಂಡು ಹೋಗಿರ್ತಾರೆ, ಕೊನೆಯಲ್ಲಿ ಅವ್ರಿಗೆ ಆ ಬರೋ ಸ್ಥಿತಿ ಅವ್ರು ಹತ್ತಿದ್ ನೋಡಿ ಎಲ್ಲಾರ್ಗು ಅಳು ಬಂದ್ಬಿಡುತ್ತೆ. ಸ್ಟಾರ್ಟಿಂಗಿಂದ ಅವ್ರು ನಗ್ಸಿಲ್ಲ ಅಂದಿದ್ರೆ ಅವ್ರು ಲಾಸ್ಟಲ್ಲಿ ಹತ್ತಿದ್ದು ಬೆಲೆ ಇರ್ತಾ ಇರಲಿಲ್ಲ.
ಆತ್ಮೀಯ Kannada Pichhar ವೀಕ್ಷಕರಿಗೆ ನಮಸ್ಕಾರ. ನಾನು ಪಲ್ಲವಿ ಎನ್ ರಾಜ್. Sukhibhava ಸಿನಿಮಾ ಇದೇ ಫೆಬ್ರವರಿ ಆರನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ಸದ್ಯಕ್ಕೆ ಟೀಸರ್ ನೋಡಿರ್ತೀರಾ, ಹಾಡನ್ನು ಕೂಡ ಕೇಳಿರ್ತೀರಾ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಸದ್ಯದಲ್ಲೇ ಟ್ರೈಲರ್ ಕೂಡ ಬರ್ತಾ ಇದೆ. ಸೊ ಈ ಒಂದು ಈ ಸಿನಿಮಾದಲ್ಲಿ ವಿಶೇಷವಾದಂತಹ ಕ್ಯಾರೆಕ್ಟರ್ಗಳು ಇದೆ. ಅದೇ ವಿಶೇಷವಾದಂತಹ ಕಥೆಯನ್ನ ಇಟ್ಕೊಂಡು ಸದ್ಯಕ್ಕೆ ಬರ್ತಿರುವಂತಹ ಸಿನಿಮಾಗಳಲ್ಲಿ ಒಂದು ಸ್ಪೆಷಲ್ ಸಿನಿಮಾ ಅಂತಾನೆ ಹೇಳ್ಬೋದು. ಸೊ ನನ್ನ ಜೊತೆಗೆ ಮಾತಾಡಲಿಕ್ಕೆ ಸಿನಿಮಾದಲ್ಲಿ ಅಭಿನಯಿಸಿರುವಂತಹ ಗೌರವ್ ಶೆಟ್ಟಿ ಅವರಿದ್ದಾರೆ. ಸೊ ಇವರೊಂದು ಇವಾಗ ಎಲ್ಲೆಲ್ಲೂ ಇವರೇ ಆಗೋಗ್ಬಿಟ್ಟಿದ್ದಾರೆ. ಸೊ ಮಾತಾಡಿಸ್ತಾ ಹೋಗೋಣ ಅವ್ರ ಕ್ಯಾರೆಕ್ಟರ್ ಏನು ಎಲ್ಲದನ್ನು. ಸೊ ಗೌರವ್ ಶೆಟ್ಟಿ ಅವರೇ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ ಮೇಡಮ್. ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ನಾನು ತುಂಬಾ ಚೆನ್ನಾಗಿದ್ದೀನಿ. ಯಾಕೆ ನಗಾಡಿದ್ರಿ?
ಅಲ್ಲ, ಇವತ್ತೇ ಎರಡನೇ ಸಲ ಕೇಳ್ತಾ ಇರ್ಲಿ.
ಹೇಗ್ ನಡೀತಿದೆ ಕೆಲಸ ಎಲ್ಲ?
ಪ್ರಮೋಷನ್ ಆಕ್ಟಿವಿಟೀಸ್ ನಡೀತಾ ಇದೆ ಮೇಡಮ್ ಇವಾಗ. ರಿಲೀಸ್ ಅಲ್ವಾ, ರಿಲೀಸ್ ಟೈಮ್ ಹಂಗಾಗಿ.
ಓಕೆ, Sukhibhava ಸಿನಿಮಾದಲ್ಲಿ ಒಂದು ವಿಶೇಷವಾದಂತಹ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೀರಾ. ಈ ಕತೆ ಯಾಕೆ ನಿಮ್ಗೆ ಇಷ್ಟ ಆಯ್ತು?
ಅಂದ್ರೆ ಈ Sukhibhava ಅನ್ನೋ ಟೈಟಲ್ಲೇ ತುಂಬಾ ಪಾಸಿಟಿವ್ ವೈಬ್ಸ್ ಕೊಡುತ್ತೆ. ಅದಾದ್ಮೇಲೆ ನನ್ನ ಕ್ಯಾರೆಕ್ಟರ್ ಅವ್ರು ಹೇಳಿದಾಗ ಒಂದು ಪ್ಯೂರಿಟಿ ಆಫ್ ಲವ್ನ ಇದರಲ್ಲಿ ತೋರ್ಸಕ್ ಹೊರಟಿದ್ದಾರೆ. ಅಂದ್ರೆ ನನ್ನ ಕ್ಯಾರೆಕ್ಟರ್ ಮುಖಾಂತರ. ಅಂದ್ರೆ ನನ್ನ ಪ್ರಕಾರ ನಾನೊಂದು ಎರಡು ಜನ್ರೇಷನ್ ಹಿಂದೆ ಹುಟ್ಟಬೇಕಾಗಿತ್ತು ಅನಿಸ್ತದೆ. ಅಂದ್ರೆ ಲವ್ ಅಂದ್ರೆ ನನ್ನ ಪ್ರಕಾರ ಪ್ಯೂರಿಟಿ ಅಥವಾ ಒಂದು ಎಮೋಷನ್ನು ಅಥವಾ ಲವ್ ಅಂದ್ರೆ ಚೇಂಜ್ ಆಗಲ್ಲ. ಆ ಥರ ಒಂದು ಲವ್ ಅಂದ್ರೆ ಆ ಥರ ಅನ್ಕೊಂಡಿರೋ ನಾನು. ಬಟ್ ಇವಾಗಿರೋ ಸಿನೇರಿಯೋ ಪ್ರಕಾರ ಲವ್ ಆ ಥರ ನಡೀತಾ ಇಲ್ಲ. ಬಟ್ ಈ ಕತೆ ಹೇಳಿದಾಗ ನನಗೆ ಲವ್ನ ಆ ಥರ ಲವ್ವಲ್ಲಿರೋ ಆ ಪ್ಯೂರಿಟಿನ ತೋರ್ಸೋಕ್ಕೆ ಹೊರಟಿದ್ದಾರೆ. ಆ ಥರ ಒಂದು ಕ್ಯಾರೆಕ್ಟರ್ ಇದೆ ನನ್ನ ಸಿನಿಮಾದಲ್ಲಿ. ಅದಕ್ಕೆ ನನಗೆ ತುಂಬ ಸ್ಪೆಷಲ್ ಅನಿಸ್ತು ಈ ಸಿನಿಮಾ. ಆಮೇಲೆ ಬರೀ ಕಾಮಿಡಿ ಟ್ರ್ಯಾಕ್ ಜೊತೆ ಜನ ನನ್ನ ಎಮೋಷನಲಿ ಕನೆಕ್ಟ್ ಆಗ್ತಾರೆ ಸಿನಿಮಾದಲ್ಲಿ. ಹಂಗಾಗಿ ತುಂಬ ಖುಷಿ ಆಯ್ತು ಈ ಸಿನಿಮಾ.
ಆ, ಬೇರೆ ಸಿನಿಮಾಗಳಲ್ಲಿ ವಿಭಿನ್ನ ವಿಭಿನ್ನವಾದಂತಹ ಪಾತ್ರಗಳನ್ನ ಮಾಡ್ಕೊಂಡು ಬಂದಿದ್ದೀರಾ. ಸೊ ಈ ಸಿನಿಮಾದಲ್ಲಿ ನಿಮ್ಮ ಪಾತ್ರ ಒಂದು ಅತ್ತೆ ಮಗನ್ ರೋಲ್ ಅಂತ ನಾನು ಕೇಳ್ಪಟ್ಟೆ. ಸೊ ಪಾತ್ರದ ಬಗ್ಗೆ ಹೇಳೋದಾದ್ರೆ,
ಈಗ ಹೇಳದ್ನಲ್ಲ, ಅಂದರೆ ನನ್ನ ಜೊತೆ ಇಬ್ಬರು ನನ್ನ ಲೆಫ್ಟ್ ಹ್ಯಾಂಡ್ ರೈಟ್ ಹ್ಯಾಂಡ್ ಇರ್ತಾರೆ. ಕಾಮಿಡಿ ಟ್ರ್ಯಾಕ್ ನಾರ್ಮಲಾಗಿ ನಡೀತಾ ಇರುತ್ತೆ. ಪಾಪ ಅವರು ಏನೇನೋ ಫಜೀತಿ ಪಡ್ತಾ ಇರ್ತಾರೆ ನನಗೆ ಸಪೋರ್ಟ್ ಮಾಡಬೇಕು ಅಂದರೆ. ಬಟ್ ಎಲ್ಲ ಅಂದರೆ ಅವ್ರು ಮಾಡೋ ಪ್ಲ್ಯಾನ್ಗಳೆಲ್ಲ ಡಬ್ಬಾ ಥರ ನನಗೆ ಅದು ಕುತ್ತಾಗ್ತಾನೆ ಇರುತ್ತೆ. ಅವ್ರು ಏನೇ ಮಾಡಿದ್ರು ನನಗೆ ಕೂತ್ಗೆ ಬರ್ತಾ ಇರ್ತದೆ ಅದು. ಈ ಥರ ಒಂದು ಕ್ಯಾರೆಕ್ಟರ್ ಹೋಗ್ತಾ ಇರುತ್ತೆ. ಬಟ್ ಜನಗಳಿಗೆಲ್ಲೋ ಒಂದು ಕಡೆ ಬೇಜಾರಾಯ್ತು, ಹಿಂಗೆ ಆಗಬಾರ್ದು, ಇವ್ನಿಗೆ ಹಿಂಗೆ ಆಗಬಾರ್ದು, ಇವ್ನಿಗೆ ಆಗಬಾರ್ದು ಅಂತ ಆ ಥರ ಕನೆಕ್ಟ್ ಆಗಿಬಿಟ್ಟಿರ್ತಾರೆ ಜನ. ಆ ಥರ ಒಂದು ಕ್ಯಾರೆಕ್ಟರ್ ನನ್ನ ಪಾತ್ರ ಮಾಡಿರೋಂಥ. ಬರೀ ಕಾಮಿಡಿ ಅಷ್ಟೇ ಅಲ್ಲ, ಜೊತೆಗೆ ಒಂದು ಎಮೋಷನ್ನು. ಅಯ್ಯಯ್ಯೋ ಪಾ ಸಿಕ್ಕರೆ ಸಾಕಲ್ಲಪ್ಪ ಅವನಿಗೆ ಅನ್ನೋ ಥರ ಆಗ್ಬಿಡುತ್ತೆ. ಆ ಥರ ಒಂದು ಪಾತ್ರ.
ಯಾರು ನಿಮಗೆ ಆ ಇಬ್ರು ಹಿಂಸೆ ಕೊಡ್ತಾ ಇರೋದು?
ನಮ್ಮ ಸಂತು ನಮ್ಮ ಜೊತೆ ಆ್ಯಕ್ಟ್ ಮಾಡ್ತಾನೆ ಸಂತು, ತುಕಾಲಿ ಸಂತು ಅಲ್ಲ, ಅವರಲ್ಲ, ಇನ್ನು ನಮ್ಮ ಜೊತೆ ನಮ್ಮ ಶಾರ್ಟ್ ಫಿಲಮಲ್ಲೆಲ್ಲ ಆ್ಯಕ್ಟ್ ಮಾಡ್ತಾನೆ ಸಂತು ಅಂತ ಅವರೊಬ್ರು. ನಮ್ಮ ಡಬ್ ಸ್ಟಾರ್ ನಿಖಿಲ್ ಇದಾರಲ್ಲ ಅವರೊಬ್ರು, ಇಬ್ರು ಒಳ್ಳೆ ಮಜಾ ಕೊಡ್ತಾರೆ ನಿಮಗೆ ಸಿನಿಮಾದಲ್ಲಿ. ಚೆನ್ನಾಗಿದೆ ಅವನ ಕಾಮಿಡಿ ಟ್ರ್ಯಾಕ್.
ಓಕೆ, ಒಳ್ಳೊಳ್ಳೆ ಕಾಮಿಡಿ ಪಾತ್ರ ಮಾಡೋರು ಕೂಡ ಸಿನಿಮಾದಲ್ಲಿದ್ದಾರೆ. ಸೊ ನಿಮ್ದು ಎಮೋಷ್ನಲಿ ಕನೆಕ್ಟ್ ಆಗುವಂತಹ ಒಂದು ಪಾತ್ರ ಅಂತ ಹೇಳಿದ್ರಿ, ಜೊತೆ ಕಾಮಿಡಿನೂ ಕೂಡ ವರ್ಕ್ ಆಗುತ್ತಾ?
ಕಾಮಿಡಿ ವರ್ಕ್ ಆದ್ರೇನೆ ಕೊನೆಗೆ ಎಮೋಷನ್ ಬೇಜಾರಾಗೋದು. ಅಂದ್ರೆ ಕಾಮಿಡಿಲಿ ಸ್ಟಾರ್ಟಿಂಗಿಂದ ನೋಡಿದಾಗ ಜನ ಕನೆಕ್ಟ್ ಆಗಿರ್ತಾರೆ ಕಾಮಿಡಿ ಮಾಡೋರ್ಗೆ, ಅಂದ್ರೆ ಖುಷಿ ಪಟ್ಟಿರ್ತಾರೆ, ಅವ್ನು ನೋಡ್ತಾ ನೋಡ್ತಾ ಖುಷಿ ಪಟ್ಟಿರ್ತಾರೆ. ಎಲ್ಲೋ ಅವ್ನಿಗೆ ಎಲ್ಲೋ ಒಂದ್ ಕಡೆ ಬೇಜಾರಾಗ್ತಾ ಇರ್ಬೇಕಾದ್ರೆ ಅಲ್ಲಿಂದ ಸ್ಟಾರ್ಟಿಂಗಿಂದ ನಕ್ಕಿರ್ತಾರಲ್ವಾ, ಕೊನೆಗೆ ಅದು ಬೇಜಾರು ಜನಕ್ಕೂ ಆಗುತ್ತೆ. ಆ ಥರ ಒಂದು ಕಾಮಿಡಿ ಕನೆಕ್ಟ್ ಆದ್ರೇನೆ ಎಂಡ್ ಎಮೋಷನ್ ಕನೆಕ್ಟ್ ಆಗೋದು. ಅಂದ್ರೆ ನೀವು ತಗೊಬೋದು, ಈಗ ಮುಂಗಾರು ಮಳೆಲಿ ಗಣೇಶ್ ಅವ್ರು ಸ್ಟಾರ್ಟಿಂಗಿಂದ ನಗ್ಸ್ಕೊಂಡು ಹೋಗಿರ್ತಾರೆ, ಕೊನೆಯಲ್ಲಿ ಅವ್ರಿಗೆ ಆ ಬರೋ ಸ್ಥಿತಿ ಅವ್ರು ಹತ್ತಿದ್ ನೋಡಿ ಎಲ್ಲಾರ್ಗು ಅಳು ಬಂದ್ಬಿಡುತ್ತೆ. ಸ್ಟಾರ್ಟಿಂಗಿಂದ ಅವ್ರು ನಗ್ಸಿಲ್ಲ ಅಂದಿದ್ರೆ ಅವ್ರು ಲಾಸ್ಟಲ್ಲಿ ಹತ್ತಿದ್ದು ಬೆಲೆ ಇರ್ತಾ ಇರ್ಲಿಲ್ಲ. ಅದೇ ಥರ ಇದು.
ಓಕೆ, ಕೊನೆಗೂ ಅತ್ತೆ ಮಗಳು ಸಿಗ್ತಾರ ಇಲ್ವಾ?
ಕೊನೆಗೂ ಅತ್ತೆ ಮಗಳು ಸಿಗ್ತಾರಾ ಇಲ್ವಾ ಅನ್ನೋದನ್ನ ಸಿನಿಮಾ ರಿಲೀಸ್ ಆದ್ಮೇಲೆ ನೋಡ್ಬಿಟ್ಟು ತಿಳ್ಕೊಳ್ಳಿ ಪ್ಲೀಸ್.
ಓಕೆ, ಈಗ ಸಿನಿಮಾ ರಿಲೀಸ್ಗೆ ರೆಡಿ ಇದೆ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಸಿನಿಮಾ ಒಂದು ಒಳ್ಳೆ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ. ಅಂದರೆ ನೀವು ಆ ಟೈಮಲ್ಲೆಲ್ಲ ನೋಡ್ಬೋದು, ಒಂದಾಗೋಣ ಬಾ, ಪ್ರೀತಿಸೋ ತಪ್ಪ, ಅಥವಾ ರೀಸೆಂಟಾಗಿ ನಮ್ಮ ಅಪ್ಪು ಸರ್ದು ರಾಮ್ ಪಿಕ್ಚರು, ಇದರಲ್ಲೆಲ್ಲ ಒಳ್ಳೆ ಫ್ಯಾಮಿಲಿ ಎಲ್ಲ ಇನ್ಕ್ಲೂಡ್ ಆಗಿರುವಂಥ ಎಮೋಷನ್ ಇರುತ್ತೆ ಸಿನಿಮಾ. ಆ ಥರದ್ದೇ ಒಂದು ಸಿನಿಮಾ ಸುಖಿಭವ. ಇದರಲ್ಲಿ ನಿಮಗೆ ಒಳ್ಳೆ ಅಂದರೆ ಯಾರ್ಯಾರು ಫ್ಯಾಮಿಲಿನ ತುಂಬ ಫ್ಯಾಮಿಲಿಯಿಂದ ದೂರ ಇರ್ತೀರಾ, ಅಥವಾ ದೊಡ್ಡಪ್ಪ ಚಿಕ್ಕಮ್ಮ ಈ ಥರ ಎಲ್ಲ ಫ್ಯಾಮಿಲಿ ರಿಲೇಟಿವ್ಸಿಂದೆಲ್ಲ ದೂರ ಇರ್ತೀರಾ, ಆ ಎಮೋಷನ್ನ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ನೀವು ಸುಖಿಭವ ಸಿನಿಮಾಗೆ ಫೆಬ್ರವರಿ ಆರನೇ ತಾರೀಕು ಬಂದು ಎಕ್ಸ್ಪೀರಿಯನ್ಸ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you.
Thank you so much ನಮ್ಮ ಜೊತೆ ಮಾತಾಡಿದ್ದಕ್ಕೆ. ನೋಡಿದ್ರಲ್ವಾ, ಇದು ಗೌರವ್ ಶೆಟ್ಟಿ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸೂರಜ್ ಜೊತೆಗೆ ಪಲ್ಲವಿ ಎನ್ರಾಜ್, Kannada Pichhar.